ಈ ಕ್ಯಾಲ್ಶಿಯಂ ರಿಚ್ ಇರ್ತಕ್ಕಂತಹ ಒಂದು ಚಟ್ನಿನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಮೇಯ್ನಾಗಿ ಯೂಸ್ ಮಾಡ್ತಾ ಇರೋದು ಈ ಹಡ್ಜೋಡ್ ಅಂತ ಇರ್ತಕ್ಕಂಥ ಒಂದು ಗಿಡ. ಹಡ್ಜೋಡ್ ಅಂತ ಹಿಂದಿನಲ್ಲಿ ಹೇಳಿದರೆ ಇದಕ್ಕೆ ಕನ್ನಡದಲ್ಲಿ ಅಸ್ಥಿ ಶೃಂಖಲ ಅಂತ ಹೇಳ್ತೀವಿ. ಅಸ್ಥಿ ಅಂತಂದ್ರೆ ಮೂಳೆಗಳು. ನೀವೀಗ ಈ ಗಿಡ ನೋಡ್ತಾ ಇದ್ರೆ ಕಾಣಿಸ್ತಾ ಇದೆ ನೋಡಿ, ಒಂದೊಂದು ಮೂಳೆಗಳು ಜಾಯಿಂಟ್ ಆದಾಗೆ ಕಾಣಿಸ್ತಾ ಇದೆ. ಸೊ ಇದ್ರಲ್ಲಿ ಇರ್ತಕ್ಕಂಥ ಒಂದು ಮೇಯ್ನ್ ಆಕ್ಟಿವ್ ಪ್ರಿನ್ಸಿಪಲ್ ಏನು ಅಂತಂದ್ರೆ ಕ್ಯಾಲ್ಶಿಯಂ ಆಕ್ಸಲೇಟ್ ಅಂತ. ಸೊ ನಮ್ಮಲ್ಲಿ ಏನು ಕೊರತೆ ಇದೆ ಕ್ಯಾಲ್ಶಿಯಮ್ದು ಅದನ್ನ ಇದು ನಿವಾರಿಸುತ್ತೆ. ಸೊ ಇದನ್ನ ನಾವು ದಿನ ತಗೊಳ್ಬೋದಾ ಅಂತಂದ್ರೆ ದಿನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ಎಳೆ ಪಾರ್ಟ್ ಏನಿದೆ, ಇದನ್ನ ನೀವು ಕಿತ್ತು ಈ ಕೊತ್ತಂಬರಿ ಸೊಪ್ಪು ಥರ ಚಟ್ನಿಗೋ ಅಥವಾ ಈಗ ದೋಸೆಗೋ ಅಥವಾ ಪಲ್ಯಕ್ಕೋ ನಾವು ಇದನ್ನ ಯೂಸ್ ಮಾಡ್ಬೋದು. ಸೊ ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು, ಇಷ್ಟುದ್ದ ಕಡ್ಡಿ ಯೂಸ್ ಮಾಡಿದ್ರೆ ಸಾಕು, ನಿಮಗೆ ಬೇಕಾಗಿರ್ತಕ್ಕಂಥ ಕ್ಯಾಲ್ಶಿಯಂ ಇದರಿಂದ ಸಿಗ್ತಾ ಹೋಗುತ್ತೆ. ಆದರೆ ಯೂಸ್ ಮಾಡಬೇಕಾದ್ರೆ ಒಂದು ವಿಷಯ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಇದನ್ನ ಹುಣಸೆ ಹುಳಿನಲ್ಲಿ ನೀವು ಮಿನಿಮಮ್ ಅಂದ್ರೂ ಒಂದು 30 ನಿಮಿಷ ನೆನೆಸಿಟ್ಟಿರ್ಬೇಕು. ನೆನೆಸಿಟ್ಟು ನಂತರ ತುಪ್ಪದಲ್ಲಿ ಹುರಿದು ಇದನ್ನ ಯೂಸ್ ಮಾಡಬೇಕಾಗತ್ತೆ. ಹಳೆಯ ಗ್ರಂಥಗಳನ್ನು ನಾವು ಹುಡುಕ್ತಾ ಹೋದ್ರೆ ಅದರಲ್ಲಿ ಇದರಿಂದ ಮಾಡುವಂಥ ಹಲವಾರು ರೆಸಿಪಿಗಳು ಸಿಗ್ತಾ ಹೋಗುತ್ತೆ. ಚಟ್ನಿ ಪುಡಿ ಇರ್ಬೋದು, ಪಾಪಡ್ ಇರ್ಬೋದು, ಹಾಗೆ ಇನ್ನೂ ಸಮೇತ ಇನ್ನು ನಾರ್ತ್ ಈಸ್ಟ್, ಭಾರತದ ನಾರ್ತ್ ಈಸ್ಟ್ ಪಾರ್ಟಲ್ಲಿ ಇದನ್ನ ತರಕಾರಿಯಾಗಿ ದಿನನಿತ್ಯ ಸಮೇತ ಯೂಸ್ ಮಾಡ್ತಾ ಇದ್ದಾರೆ. ಹೇಗೆ ಅಂತಂದ್ರೆ ಅದೇ ತೊಳೆದು ಇದನ್ನ ಹುಣಸೆ ಹುಳಿನಲ್ಲಿ ನೆನೆಸಿಟ್ಟು ತುಪ್ಪದಲ್ಲಿ ಹುರಿದು ಪಲ್ಯ ಥರ ಸಮೇತ ಮಾಡಿ ತಿಂತಾರೆ ಅಂತ. ಬಟ್ ಇತ್ತೀಚೆಗೆ ಇದ್ರ ರೆಸಿಪಿ ಎಲ್ಲ ಕಡಿಮೆ ಆಗಿದೆ. ಆದರೆ ನಿಮ್ಮ ಮನೇನ ಪಾಟ್ನಲ್ಲಿ ಇದು ಒಂದು ಕಡ್ಡಿ, ಇಷ್ಟುದ್ದ ಕಡ್ಡಿ ನೆಟ್ಟರು ಸಾಕು, ಇದಕ್ಕೆ ಯಾವುದೇ ಥರದ ಮೇಂಟೆನೆನ್ಸ್ ಅವಶ್ಯಕತೆ ಇರೋದಿಲ್ಲ, ಈಸಿಯಾಗಿ ಬೆಳೀತಾ ಹೋಗುತ್ತೆ. ಸೊ ಇದನ್ನ ನೀವು ದಿನ ಒಂದಿಷ್ಟಿಷ್ಟುದ್ದ ಕಡ್ಡಿ ವಾರದಲ್ಲಿ ಒಂದು 2-3 ದಿನ ಯೂಸ್ ಮಾಡಿದ್ರು ಸಾಕು, ಚಟ್ನಿ ರೂಪದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಕ್ಯಾಲ್ಶಿಯಂ ಇದರಿಂದ ಸಿಗ್ತಾ ಇರುತ್ತೆ. ಮಂಗಾರ ಬಳ್ಳಿ ಚಟ್ನಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಮಂಗಾರ ಬಳ್ಳಿ, ಉದ್ದಿನಬೇಳೆ, ಜೀರಿಗೆ, ಬೆಳ್ಳುಳ್ಳಿ, ಕೊಬ್ಬರಿ ತುರಿ, ಕರಿಬೇವು, ಒಣಮೆಣಸಿನ್ಕಾಯಿ, ಹುಣಸೆ ಹುಳಿ, ಸಾಸಿವೆ, ತುಪ್ಪ, ಉಪ್ಪು. ಕ್ಯಾಲ್ಶಿಯಂ ಚಟ್ನಿ ಅಥವಾ ಮಂಗಾರ ಬಳ್ಳಿ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈ ಚಟ್ನಿಗೆ ಒಂದು ಚಮಚದಷ್ಟು ಉದ್ದಿನ ಬೇಳೆನ ರೋಸ್ಟ್ ಮಾಡ್ಕೊಳ್ಳೋಣ.
ಈ ಉದ್ದಿನ ಬೇಳೆ ಕೂಡ ಮೂಳೆಗಳನ್ನ ಗಟ್ಟಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಉದ್ದಿನ ಹಿಟ್ಟನ್ನ ಒಗ್ಗರಣೆ ಹಾಕಿ ಅದನ್ನ ಕೂಡ ತಿಂತಾರೆ. ಈಗ ಹೇಗೆ ನಾವು ಇಡ್ಲಿ ದೋಸೆ ಮಾಡ್ತೀವಿ ಅದೇ ರೀತಿ ಈ ಫ್ರ್ಯಾಕ್ಚರ್ ಆದಾಗ ಈ ಉದ್ದಿನ ಹಿಟ್ಟನ್ನ ಅಲ್ಲಿ ಹಾಕಿ ಕಟ್ಟುತ್ತಾರೆ. ಅದ್ರಲ್ಲಿ ಕೂಡ ಫ್ರ್ಯಾಕ್ಚರ್ ಅಂಶನೂ ಕಡಿಮೆ ಆಗಲಿ ಅಂತ. ಇನ್ನು ಈ ಮಂಗಾರ ಬಳ್ಳಿ ಉದ್ದಿನ ಬೇಳೆ ಸೇರಿದ್ರಂತೂ ಅಂದ್ರೆ ಮೂಳೆಗಳ ರೋಗನ ಕಡಿಮೆ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅನ್ಸುತ್ತೆ.
ಹೌದು. ಮತ್ತು ಹೆಣ್ಮಕ್ಳು ದೊಡ್ಡವರಾದಾಗ ಫಸ್ಟ್ ಟೈಮ್ ಪೀರಿಯಡ್ ಶುರುವಾದಾಗ ಮೆನಾರ್ಕೆ ಅಂತ ಹೇಳ್ತೀವಿ. ಆ ಟೈಮ್ನಲ್ಲಿ ಈ ಉದ್ದಿನ ಬೇಳೆ ಹಲ್ವಾ ಸಮೇತ ಮಾಡಿಕೊಡ್ತಾರೆ. ಉದ್ದಿನ ಬೇಳೆ ಲಡ್ಡು ಇರ್ಬೋದು ಅಥವಾ ಅದ್ರದ್ದು ಹಲ್ವಾ ಮಾಡಿಕೊಡ್ತೀವಿ. ಯಾಕೆ ಅಂತಂದರೆ ಬೋನ್ ಗಟ್ಟಿಯಾಗಲಿ, ಮೂಳೆ ಗಟ್ಟಿಯಾಗಲಿ, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಮಗುಗೆ ಕಾಣಿಸ್ಕೊಳ್ಳದೆ ಇರಲಿ ಅನ್ನೋ ರೀಸನ್ಗೆ.
ಜೀರಿಗೆ ಒಂದು ಚಮಚ ಹಾಕ್ತೀನಿ. ಜೀರಿಗೆ ಹುರ್ಕೊಳ್ಳೋಣ. ಆಗಲೇ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ನಿಮಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಹೊಟ್ಟೆನಲ್ಲಿ ಆಗಬೇಕು ಅಂದರೆ ನಿಮ್ಮ ಜೀರ್ಣಕ್ರಿಯೆ ಸರಿ ಆಗಬೇಕು. ಸೊ ಜೀರ್ಣಕ್ರಿಯೆಗೆ ಸರಿ ಮಾಡುವಂತಹ ಜೀರಿಗೆನ ಈಗ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂಚೂರು ಬೆಚ್ಚಗಾದರೂ ಸಾಕು. ಖಾರಕ್ಕೆ ಒಣಮೆಣಸಿನಕಾಯಿನ ಯೂಸ್ ಮಾಡ್ತಾ ಇದ್ದೀನಿ.
ಈ ಹುಣಸೆ ಹಣ್ಣಿನ ನೀರಲ್ಲಿ ನೆನೆಸಿರುವಂತಹ ಈ ಮಂಗಾರ ಬಳ್ಳಿ ಏನಿದೆ ಅಲ್ಲಿದೆ. ಸೊ ಈ ಹುಣಸೆ ಹಣ್ಣು ನೆನೆಸಿರೋ ಅಂಥದ್ದು ಈ ರಸನ ಉಪಯೋಗಿಸೋ ಹಾಗಿಲ್ಲ. ಇದನ್ನ ತೊಳೆದ್ಬಿಟ್ಟು ಮತ್ತೆ ತುಪ್ಪದಲ್ಲಿ ಹುರಿದೆ ಉಪಯೋಗಿಸ್ತಾ ಹೋಗ್ಬೇಕು. ಇದರಲ್ಲಿ ಪಿತ್ತಾಂಶ ತುಂಬ ಹೆಚ್ಚಾಗಿರುತ್ತೆ. ಈ ಪಿತ್ತಾಂಶ ಹೆಚ್ಚಿರೋದ್ರಿಂದ ಜೀರ್ಣಕ್ಕೂ ಒಳ್ಳೇದು, ಹಾಗೆ ತುಂಬ ಪಿತ್ತಾಂಶ ಇರೋದ್ರಿಂದ ಗ್ಯಾಸ್ಟ್ರಿಕ್ ಆ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತುಪ್ಪದಲ್ಲಿ ಇದನ್ನ ಹುರಿಯುವಂಥದ್ದು. ತುಪ್ಪ ಅನ್ನುವಂಥದ್ದು ಪಿತ್ತವನ್ನ ಕಡಿಮೆ ಮಾಡುತ್ತೆ, ತುಪ್ಪ ಅನ್ನುವಂಥದ್ದು ಪಿತ್ತನ ಕಡಿಮೆ ಮಾಡುತ್ತೆ. ಸೊ ಇದನ್ನ ತುಪ್ಪದಲ್ಲಿ ಹುರಿದಾಗ ಅದರ ಉಷ್ಣಾಂಶ ಅಥವಾ ಪಿತ್ತ ಹೆಚ್ಚಾಗುವಂಥದ್ದನ್ನ ಒಂದು ಅರ್ಧದಷ್ಟು ಕಡಿಮೆ ಮಾಡ್ಬೋದು. ಆದ್ರೂ ಪೂರ್ತಿ ಕಡಿಮೆ ಆಗಲ್ಲ. ಅದಕ್ಕೋಸ್ಕರನೇ ಇದನ್ನ ವಾರದಲ್ಲಿ 2 ಸಲ ತಗೊಳ್ಳಿ ಸಾಕು, ಅದಕ್ಕೂ ಜಾಸ್ತಿ ತಗೋಬೇಡಿ ಅಂತ ಹೇಳೋದು.
ಚಟ್ನಿಗೆ ಬೇಕಾಗಿರೋ ತೆಂಗಿನ ತುರಿನ ಹಾಕೊಳ್ಳೋಣ. ಒಂದು 3ರಿಂದ 4 ಕರಿಬೇವಿನ ಎಲೆ, ನೆನೆಸಿಟ್ಟ ಹುಣಸೆ ಹುಳಿ ಹಾಗೂ ಒಂದೆರಡು ಬೆಳ್ಳುಳ್ಳಿ ಎಸಳು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರುಬ್ಬಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ, ಸೇರಿಸ್ಕೊಳ್ಳೋಣ. ಯಾವುದೇ ಒಂದು ಅಡುಗೆನ ನಾವು ಮಾಡಿದ್ಮೇಲೆ ಅದಕ್ಕೆ ಒಗ್ಗರಣೆ ಹಾಕೋದು ನಮ್ಮ ಪದ್ಧತಿ. ಯಾಕೆ ಅಂತಂದರೆ ಏನು ಹೇಳ್ತೀವಿ ಅಂತಂದರೆ, ಇದು ತರಕಾರಿ ಕಟ್ ಮಾಡಿದಾಗ ಅಥವಾ ರುಬ್ಬಿದಾಗ, ಗ್ರೈಂಡ್ ಮಾಡಿದಾಗ ಕೆಲವೊಂದು ದೋಷಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತೀವಿ. ವಾತ ಇರ್ಬೋದು, ಪಿತ್ತ ಇರ್ಬೋದು, ಮಂಗಾರು ಬಳ್ಳಿ ಸಮೇತ ಸ್ವಲ್ಪ ಪಿತ್ತವನ್ನು ಜಾಸ್ತಿ ಮಾಡುವಂತಹ ಫುಡ್ ಅಂತ ಹೇಳಿದ್ವಿ. ಸೊ ಇದೆಲ್ಲ ವಾತ ಪಿತ್ತವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರನೇ ಒಗ್ಗರಣೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ನಮ್ಮಲ್ಲಿ ಬಂದಿರತಕ್ಕಂಥದ್ದು. ಸೊ ಈ ಒಗ್ಗರಣೆಗೆ ಈ ಚಟ್ನಿ ಎಲ್ಲ ಆದಮೇಲೆ ಒಂದು ಸಿಂಪಲಾಗಿ ಒಂಚೂರು ತುಪ್ಪ ಹಾಗೆ ಹಿಂಗು ಎಲ್ಲ ಸೇರಿಸಿ ಒಂದು ಒಗ್ಗರಣೆ ಕೊಡೋಣ. ತುಪ್ಪ ಬಿಸಿ ಆದಮೇಲೆ ಒಂಚೂರು ಸಾಸಿವೆ ಸಿಡಿತಿದೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಒಂದೆರಡು ಕರಿಬೇವು.
ಮಕ್ಕಳಿಂದ ದೊಡ್ಡವ್ರ ಸಮೇತ ಈ ಚಟ್ನಿಯನ್ನು ನಾರ್ಮಲಾಗಿ ರೆಗ್ಯುಲರ್ ಚಟ್ನಿನ ನಾವು ಯಾವ ಥರ ಯೂಸ್ ಮಾಡ್ತೀವಿ ಆ ಥರ ನಾವು ಇದನ್ನು ಯೂಸ್ ಮಾಡ್ಬೋದು.
ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಬಿಸಿ ಅನ್ನಕ್ಕೂ ತುಪ್ಪ ಹಾಕಿ ಹಾಕೊಂಡು ತಿನ್ಬೋದಲ್ವಾ? ಈ ಸಾಕಷ್ಟು ಚಟ್ನಿಗಳನ್ನ ಕೆಲವ್ರ ಮನೇಲಿ ಅಭ್ಯಾಸ ಇರುತ್ತೆ ಅನ್ನಕ್ಕೆ ಹಾಕಿ ತಿನ್ನೋದು, ಅದಕ್ಕೆ ಕೂಡ ನಾವು ಇದನ್ನ ಹಾಕಿ ಉಪಯೋಗಿಸ್ತಾ ಹೋಗ್ಬೋದು. ಸೊ ಈ ಮಂಗಾರು ಬಳ್ಳಿ ಚಟ್ನಿ ಕ್ಯಾಲ್ಶಿಯಂ ಅತಿ ಹೆಚ್ಚಾಗಿರುವಂಥ ಚಟ್ನಿ, ಅದರಲ್ಲೂ ನಮ್ಮ ದೇಹ ಜೀರ್ಣಶಕ್ತಿ ಹೆಚ್ಚು ಮಾಡಿ ಜೊತೆಗೆ ಆ ಕ್ಯಾಲ್ಶಿಯಂ ಅಬ್ಸಾರ್ಬ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಈ ಮಂಗಾರು ಬಳ್ಳಿ ಚಟ್ನಿ.